ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಒಂದು ಸಾಮಾಜಿಕ ಸಮಸ್ಯೆಯನ್ನು ಹೊತ್ತು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದು ಶಿರಾ ತಾಲೂಕಿನ ಯಮದರೆ ಗ್ರಾಮ ಪಂಚಾಯತಿ ಸೇರಿದ ಯಮದರೆ ಸರ್ವೆ ನಂಬರ್ನಲ್ಲಿ ವ್ಯವಸಾಯ ಮಾಡ್ತಾ ಇರತಕ್ಕಂತ ವೀರಗಾನಹಳ್ಳಿ ಜನರ ಗೋಳು. ಇವರು ಸುಮಾರು ಇಲ್ಲಿಗೆ ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷಗಳಿಂದಲೂ ಈ ಜಮೀನನ್ನ, ಸರ್ಕಾರಿ ಗೋಮಾಳಿ ಜಮೀನನ್ನ ಇವರು ಕೃಷಿ ವ್ಯವಸಾಯ ಮಾಡ್ಕೊಂಡು ಇದರಿಂದ ಜೀವನ ಮಾಡ್ತಾ ಇದ್ದಾರೆ. ಸೇಂದಿವನನ ಸರ್ಕಾರಿ ಸೇಂದಿವನನ ಹೊಡ್ಕೊಂಡು ಇವರು ಕೃಷಿ ಮಾಡ್ಕೊಂಡು ಜಮೀನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ಇವರು ಉಳ್ತಾ ಇರೋದ್ರಿಂದ ಉಳ್ತಾ ಇರೋವನಿಗೆ ಒಡೆಯ ಅಂತಂದೇಳಿ, ಉಳುವವನೇ ಒಡೆಯ ಅಂತಂದೇಳಿ ಒಂದು ಕಾನೂನು ನಡಿ ಬಗರ್ಹುಕುಂಗೆ ಈಗ ಸಾಗುವಳಿ ಕೊಡೋದಕ್ಕೆ ಅಂತ ಸರ್ಕಾರ ಮುಂದಾಗಿದೆ. ಇದರಲ್ಲಿ ಸುಮಾರು ಹದಿನಾರು ಜನ ವ್ಯವಸಾಯ ಮಾಡ್ತಿದ್ದು, ಪ್ರತಿಯೊಬ್ಬರು ಸಹ ಯಾರು ಸಹ ಜಮೀನು ಇಲ್ದಾರೆ ಆಗಿರ್ತಾರೆ. ಅತ್ಯಂತ ಯಾರ್ದೋ ಒಂದಿಬ್ಬರದು ಕಡಿಮೆ, ಒಂದು ಅರ್ಧ ಎಕರೆ ಒಂದ್ ಎಕರೆ ಜಮೀನ್ ಇರ್ಬೋದು. ಅವರಿಗೆ ಮೂರು ನಾಲ್ಕು ಮಕ್ಳಿರೋದ್ರಿಂದ ಅದು ಸಾಕಾಗ್ತಿಲ್ಲ. ಇಲ್ಲಿ ಜಮೀನು ಹೊಡೆದಿರೋರೆಲ್ಲರೂ ಭೂರಹಿತ ಕೃಷಿ ಕಾರ್ಮಿಕರೇ. ಕೃಷಿ ನಂಬ್ಕೊಂಡಿರೋದ್ ಬಿಟ್ರೆ ಇವರಿಗೆ ಬೇರೆ ಉದ್ಯೋಗ ಇಲ್ಲ. ಆದ್ರಿಂದ ಇವ್ರು ಕೇಳ್ಕೊಳ್ತಿರೋದು ಇಷ್ಟೇ, ಈ ಹದಿನಾರು ಜನದಲ್ಲಿ ಒಂದು ಇಬ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಹಾಕುವಾಗ ಮೈನರ್ ಆಗಿದ್ರು ಅನ್ನೋ ಒಂದೇ ಉದ್ದೇಶಕ್ಕೆ ಅವರಿಬ್ಬರದನ್ನ ಅಧಿಕಾರಿಗಳು ಪೆಂಡಿಂಗ್ ನಲ್ಲಿ ಇಡೋಕೆ ಹೊರಟಿರೋದ್ರಿಂದ ಈಗ ಆ ಇಬ್ರು ಸೇರಿ ಕೊಟ್ರೆ ಎಲ್ಲರಿಗೂ ಕೊಡ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ನೋ ರೀತಿ ಆಗ್ತಾ ಇದೆ. ಇದು ಯಾವುದೇ ರೀತಿಯ ನ್ಯಾಯ ಸಮಂಜಸ ಅಲ್ಲ. ಇರ್ತಕ್ಕಂಥ ಹದಿನಾರು ಜನದಲ್ಲಿ ಹದಿನಾಲ್ಕು ಜನ ಮೇಜರ್ ಇರೋರು ಯಾರಿದ್ದಾರೆ ಇವ್ರಿಗೂ ಕೊಡಿ. ಅವರಿಬ್ರು ಮೈನರ್ ಇದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಹಾಕುವಾಗ ಮೈನರ್ ಇದ್ದಾರೆ. ಈಗ ನೀವು ಸ್ಯಾಂಕ್ಷನ್ ಮಾಡೋ ಕಾಲಕ್ಕೆ ಅವರು ಪ್ರಬುದ್ಧರಾಗಿದ್ದಾರೆ, ಅವ್ರಿಗೂ ಜಮೀನ್ ಮಾಡ್ಕೊಡಿ. ಯಾಕೆಂದ್ರೆ ಇಲ್ಲಿರೋರು ಯಾರೇ ಆಗಲಿ ಅವರಿಬ್ರಿಗೂ ಬೇಡ ನಮಗ್ ಬೇಕು ಅನ್ನೋ ಮಾತಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ನಾವೆಲ್ಲ ಕೃ ಭೂರಹಿತ ಕೃಷಿ ಕಾರ್ಮಿಕರು, ನಮಗೆ ಜಮೀನ್ ಬೇಕು ಅಂತೆಲ್ಲ ಹೇಳ್ತಾ ಇರೋದು. ದಯಮಾಡಿ ಶಿರಾ ತಹಶೀಲ್ದಾರ್ ಅವರು ಇತ್ತ ಗಮನ ಹರಿಸಿ ಇಲ್ಲಿನ ಜನರ ಸಮಸ್ಯೆನ ಬಗೆಹರಿಸೋದ್ರ ಮೂಲಕ, ಹಾಗೇನೆ ಇಲ್ಲಿರ್ತಕ್ಕಂಥ ವಿ ಆರ್ ಐಗಳು ಈಗ ಏನು ಅವರಿಬ್ರು ಮೈನರ್ ಇದಾರೋ ಅವರು ಈಗ ನೀವು ಸಾಗುವಳಿ ಕೊಡುವಂತ ಟೈಮಿಗೆ ಅವರು ಸಹ ಮೇಜರ್ ಆಗಿರೋದ್ರಿಂದ ಅವ್ರನ್ನು ಪರಿಗಣನೆ ತೆಗೆದುಕೊಂಡು ಇರ್ತಕ್ಕಂಥ ಎಲ್ಲ ಹದಿನಾರು ಕುಟುಂಬಗಳಿಗೂ ನೀವು ಭೂ ಹಿಡುವಳಿ ಪತ್ರನ ಕೊಡೋದ್ರ ಮೂಲಕ ಈ ಬಡ ಕೃಷಿ ಕಾರ್ಮಿಕರಿಗೆ ನೆರವಾಗ್ತೀರಾ ಅಂತ ನಂಬಿ ನಾವು ಈಗ ಇಲ್ಲಿರ್ತಕ್ಕಂಥ ಜನಗಳನ್ನ ಮಾತಾಡಿಸ್ತಾ ಇದೀವಿ. ಬನ್ನಿ ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು?
ಚಂದ್ರಣ್ಣ.
ನಿಮ್ಮ ಊರು?
ವೀರಗಾನಹಳ್ಳಿ.
ವೀರಗಾನಹಳ್ಳಿ.
ಹಾಂ.
ನಿಮ್ಮ ಈ ಜಮೀನು ಹೊಡೆದಿದ್ರಲ್ಲ ಈಗ ಸರ್ವೆ ನಂಬರ್ ಎಷ್ಟು?
ಹಾಂ, ಇನ್ನೂರ ತೊಂಬತ್ಮೂರು.
ಇನ್ನೂರ ತೊಂಬತ್ಮೂರು.
ಹಾಂ.
ಅದರಲ್ಲಿ ನೀವು ಎಷ್ಟು ಗುಂಟೆ ಅಥವಾ ಎಷ್ಟು ಎಕರೆ ನೀವು ಹೊಡ್ಕೊಂಡಿದ್ದೀರಾ?
ಸರ್, ನಮ್ಮದು ಎರಡು ಎಕರೆ ಹನ್ನೊಂದು ಹದಿನಾಲ್ಕು ಕುಂಟೆ, ಹನ್ನೊಂದು ಎಕರೆ ಹನ್ನೊಂದು ಕುಂಟೆ ಬರುತ್ತೆ.
ಈಗ ಹೊಡ್ಕೊಂಡಿರೋದು?
ಹೌದು ಸರ್.
ಹ್ಮ್.
ನಮಗೆ ಮುಟ್ಟ ಭಾಗ ಜಮೀನಿಲ್ಲ.
ಸುಮಾರು ಎಷ್ಟು ವರ್ಷದಿಂದ ಮಾಡಿದ್ದೀರಾ?
ಈಗ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಮಾಡಿದ್ದೀವಿ ಸರ್.
ನೀವೀಗ ತಾಲೂಕು ಆಡಳಿತ ನಮ್ಮ ಸನ್ಮಾನ್ಯ ದೆಹಲಿ ಪ್ರತಿನಿಧಿ ಜಯಚಂದ್ರ ಮತ್ತು ತಹಶೀಲ್ದಾರ್ನ ಏನ್ ಕೇಳೋದಕ್ಕೆ ಬಯಸ್ತೀರಾ?
ನಾವು ಸಾಗುವಳಿ ಚೀಟಿ ಕೊಡಬೇಕು ಅಂತ ನಾವು ಬೇಡ್ಕೊಂತೀವಿ ಸರ್.
ಈಗ ಈ ಜಮೀನಿಗಾಗಿ ನೀವು ಹಳ್ಳಿ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ವ್ಯವಸಾಯ ಮಾಡ್ತಿದ್ದೀರಾ.
ಮಾಡ್ತೀವಿ.
ನಿಮ್ಮನ್ನ ಒಕ್ಕಲೆಬ್ಬಿಸ್ದಂಗೆ ಸಾಗುವಳಿ ಚೀಟಿ ಕೊಡಬೇಕು.
ಹೌದು ಸರ್.
ಹೌದಾ?
ಹೌದು.
ಹ್ಮ್, ಧನ್ಯವಾದಗಳು.
ಸರಿ.
ಅಣ್ಣ, ನಿಮ್ಮ ಹೆಸರು?
ಪುಟ್ಟರಾಜು ಸರ್.
ಪುಟ್ಟರಾಜು. ಯಾವೂರು?
ವೀರಗಾನಹಳ್ಳಿ.
ಯಾವ ಕ್ಯಾಸ್ಟ್ ಬರುತ್ತೆ ನಿಮ್ದು?
ಕುಂಚಿಟಿಗರು ಸರ್.
ಕೊಂಚಟಿಗರು. ಈಗ ನಿಮಗೆ ಜಮೀನು ಎಷ್ಟಿದೆ ಮೊದಲು?
ನಮಗೆ ಮೊದಲು ಒಂದು ಎರಡು ಎಕರೆ ಇದೆ ಸರ್.
ಈಗ ಇಲ್ಲಿ ಒಂದು ಒಂದೂವರೆ ಎಕರೆ ಹೊಡ್ಕೊಂಡಿರ್ತೀರ.
ಒಂದು ಒಂದೂವರೆ ಎಕರೆ ಹೊಡ್ಕೊಂಡಿದ್ದೀವಿ ಸರ್.
ಈಗ ಇಲ್ಲಿ ನೀವು ಇನ್ನೂರ ತೊಂಬತ್ಮೂರನೇ ಸರ್ವೆ ನಂಬರ್ನ ಜಮೀನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂತೀವಿ ಸ್ವಾಮಿ.
ಸರ್ಕಾರ ನಿಗದಿ ಮಾಡಿರೋ ಟಿಟಿಗಳೆಲ್ಲ ಕಟ್ಟಿದ್ದೀರಾ? ಆಗಾಗ್ಗೆ ಕಾಲ ಕಾಲಕ್ಕೆ ವಿ ಟಿಟಿಗಳೆಲ್ಲ ಕೊಟ್ಟಿದ್ದೀರಾ?
ಕಟ್ಟಿ ಕಟ್ಟಿದ್ದೀವಿ ಸ್ವಾಮಿ. ಹಾಂ, ಕಟ್ಟಿದ್ದು ಸ್ವಾಮಿ.
ಈಗ ನಿಮ್ ಬೇಡಿಕೆ ಏನು ತಹಶೀಲ್ದಾರ್ ಹತ್ರ?
ನಮ್ಮ ಬೇಡಿಕೆ ಅಂದರೆ ನಮಗೆ ಹೊಲ ಇಲ್ಲ, ನಮ್ಗೆ ಐದು ಜನ ಹೆಣ್ಮಕ್ಳು, ನಮಗೆ ಕೊಡ್ಬೇಕೆಂಬ ಇದಕ್ಕೆ ಕೇಳ್ಕೊಂತೀವಿ.
ಜಮೀನಾಗೆ ನಿಮಗೆ ಮುಂಜೂರಾತಿ ಪತ್ರ ಮಾಡಿಕೊಟ್ಟು ಸಾಗುವಳಿ ಕೊಡ್ಬೇಕಂತ ಕೇಳ್ತಿದ್ರ.
ಹ್ಞೂ ಹ್ಞೂ ಕೇಳ್ತಾ ಇದ್ದೀವಿ ಸರ್.
ಹ್ಮ್, ಧನ್ಯವಾದಗಳು.
ಅರ್ಜಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಹಾಕಿದ್ದೀವಿ ಸರ್.
ಈಗ ತಾಲೂಕು ದೆಹಲಿ ವಿಶೇಷ ಪ್ರತಿನಿಧಿ ಜಯಚಂದ್ರ ಸಾಹೇಬ್ರ ಹತ್ರ ನಿಮ್ ಭಿನ್ನವ ಏನು?
ನಮ್ ಬಿನ್ನವ ಏನಿಲ್ಲ ಸರ್, ನಮಗೂ ಎರಡು ಮಕ್ಳು, ನಾವು ಅಣ್ಣ ತಮ್ಮಗಳಿಬ್ರು, ನಮಗೂ ಬರೀ ಮೂವತ್ತೊಂದು ಕುಂಟೆ ಜಮೀನು ಐತೆ. ನಾವು ಅಣ್ಣ ತಮ್ಮಗಳು ಭಾಗ ಮಾಡ್ಕೊಂಬಕ್ಕೂ ಅದ್ರಾಗ ಏನು ಬ ಆಗ್ತಾ ಇಲ್ಲ. ಅದ್ರಾಗ ಮೂರು ಜನ ಹೆಣ್ಮಕ್ಳು, ನಮ್ಗೀಗ ಜಮೀನಿಲ್ಲ. ಜಯಚಂದ್ರ ಕಡೆ ಸಾಹೇಬ್ರಿದ, ಸೆಕ್ರೆಟರಿ ಆರ್ I tahsildar Saheb ಇದ್ದ, ನಮ್ಗೆ ಒಂಚೂರು ಜಮೀನು ಸಾಗುವಳಿ ಪತ್ರ ಕೊಡ್ಬೇಕಂತ ನಾವು ಕೇಳ್ಕೊಂತ, ಯಾವುದೇ ತೊಂದರೆ ಇಲ್ದಂಗೆ. ಭಾಳ ಕಷ್ಟ ಬಿದ್ದು ಎಲ್ಲ ವ್ಯವಸಾಯ ಮಾಡ್ತಾ, ಯಾವ್ದು ಬೆಳೆ ಕೈ ಎತ್ತುತ್ತಾ ಇಲ್ಲ. ಬೇರೆ ಬೋರಿದ ನೀರ್ ಬೀಳ್ಸ್ಕೊಂಡೆ ನೀರಾವರಿ ಏನೋ ಸಣ್ಣ ಪುಟ್ಟ ತರಕಾರಿ ಬೆಳ್ಕೊಂತ ಏನಾದ್ರು ಆಗ್ತಾ.
ತಮ್ಮಲ್ಲಿ ಮನವಿ, ನಮಗೆ ಜಮೀನು ಸಾಕಷ್ಟು ಜಮೀನಿರೋ ದಿಶೆಯಿಂದ ನಾವು ಇಬ್ಬರು ಗಂಡು ಮಕ್ಕಳು, ನಮಗಿಬ್ರು ಗಂಡು ಮಕ್ಕಳು, ಮೂರು ಜನ ತಂಗಿಯಂದಿರು, ಎಲ್ಲನೂ ಭಾಗ ಹಾಕ್ಬಿಟ್ರೆ ಭಾಗ ಭಾಳ ಕಮ್ಮಿ ಆಗುತ್ತೆ. ದಯವಿಟ್ಟು ಶಿರಾ ತಾಲೂಕು ದಂಡಾಧಿಕಾರಿಗಳು, ಶಿರಾ ಕ್ಷೇತ್ರದ ಶಾಸಕರಾದಂಥ ಶ್ರೀಮಾನ್ ಜಯಚಂದ್ರ ಅವರು ದಯವಿಟ್ಟು ನಮ್ಮ ಬಡ ರೈತರನ್ನ ಉಳಿಸ್ಬೇಕು. ಗೌರ್ಮೆಂಟ್ ಇವತ್ತು ಆರ್ಡರ್ ಮಾಡಿದೆ, ನಿಮ್ಮ ಕಾಲದಲ್ಲಿ ಇದೊಂದು ಬಡವರು ಉದ್ಧಾರ ಆಗ್ತಾರೆ, ಬಡವರು ನಿಮ್ಮ ಹೆಸರು ಜೀವನ ಮಾಡ್ತಾರೆ, ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಸಾಕಷ್ಟು ಸಾಲ ಸೂಲ ಮಾಡ್ಕೊಂಡು ಬಡ್ಡಿಗಳು ಕಟ್ಟಕ್ ಆಗದೇನೆ ಒದ್ದಾಡ್ತಾ ಇದ್ದೀವಿ.
ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಟಿ ಟಿ ಕಟ್ಕೊಂಡು ಮತ್ತೆ ಈ ಹೊಲಕ್ಕೆ ಬೆಳೆ ಬೆಳೆಯಕ್ಕೆ ಫಸಲಿಗೆ ಹಾಕೊಂಡು ಬರಗಾಲದಲ್ಲೆಲ್ಲ ಲಾಸ್ ಆಗಿದ್ದೀರಾ.
ತುಂಬಾ ಲಾಸ್ ಆಗಿದೆ ಸ್ವಾಮಿ, ಬಡ್ಡಿಗಳು ಕಟ್ಟಕ್ ಆಗ್ತಾ ಇಲ್ಲ ಸ್ವಾಮಿ. ವ್ಯವಸಾಯಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಾಕೊಂಡು ಬಂಡವಾಳ ಹಾಕಿ ಹಾಕಿ ಸಾಲ ಮಾಡಿ ಮಾಡಿ ನಮ್ಮ ಹೆಂಡ್ರ ಮಕ್ಕಳು ಚಿನ್ನ ಒಡವೆ ಎಲ್ಲ ಒತ್ತೆ ಹಾಕಿದ್ವಿ ಸ್ವಾಮಿ.
ಒಟ್ಟಿನಲ್ಲಿ ನಿಮ್ಗೆ ಈ ಜಮೀನ್ ಬಗ್ಗೆ ಮಾಡಿಕೊಟ್ರೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ.
ತುಂಬಾ ಅನುಕೂಲ ಸ್ವಾಮಿ, ಏನೋ ನಮ್ಮ ಜೀವನ ನಡೀತೈತೆ ಸ್ವಾಮಿ.
ಎಷ್ಟು ಎಷ್ಟು ಎಕರೆ ತಕ್ಕ ನಿಮಗೆ ಜಮೀನು?
ಇಲ್ಲ ಸರ್, ಹೊಡೆದಿರೋದೇ ಒಂದೇ ಎಕರೆ ನಮಗೆ ಜಮೀನು ಇರೋದು.
ಈಗ ಇಲ್ಲಿ ಹೊಡೆದಿರೋದೇ ಜಮೀನು. ಎಷ್ಟು ವರ್ಷದಿಂದ ಹೊಡಿತಿದ್ದೀರ ಇಲ್ಲಿ?
ಆಲೆ ಹದಿನೆಂಟು ವರ್ಷದಿಂದ ಹೊಡಿತಾ ಇದ್ದೀವಿ, ಕಟ್ಟಿದ್ದೀವಿ.
ಟಿ ಟಿ ಕಟ್ಟಿದ್ದೀರಾ ಸರ್ಕಾರಕ್ಕೆ? ಈಗ ನಿಮ್ ಬೇಡಿಕೆ ಏನು?
ನಮ್ಗೆ ಬೇಡಿಕೆ, ನಮ್ಗೆ ಪುಟ್ಟ ಜಮೀನು ಇಲ್ವೇ ಇಲ್ಲ. ನಾವು ಕೂಲಿ ಮಾಡಬೇಕು, ಜೀವನ ಮಾಡಬೇಕು.
ಹ್ಮ್ ಹ್ಮ್
ಅದರಿಂದ ಒಂದು ಎಕರೆ ಹೊಡೆದಿದ್ದೀವಿ ಅಷ್ಟೇ ಸರ್.
ಹ್ಮ್
ನಮಗೆ ತಹಸೀಲ್ದಾರ್ ನಮಗೆ ಮಾಡ್ಕೊಂಡು ಕೊಡಬೇಕು.
ಅಷ್ಟೇ ನಿಮ್ ಬೇಡಿಕೆ.
ಹ್ಞೂ, ಅಷ್ಟೇ ಸರ್.
ಸರಿ, ನೀವು ಅಂಗವಿಕಲರು ಬೇರೆ.
ಹ್ಞೂ ಹ್ಞೂ ಸರ್.
ಹಾ, ನೀವು ಅಂಗವಿಕಲರಾಗಿ ನಿಮ್ಮ ಜೀವನಕ್ಕೆ ಬೇರೆ ದಾರಿ ಇಲ್ದಲೆ ಇಲ್ಲಿ ಇಲ್ಲಿ ಜಮೀನು ಎಷ್ಟು ಹೊಡ್ಕೊಂಡಿದ್ದೀರಾ?
ಇದನ್ನ ಬಿಟ್ರೆ ಇಲ್ಲ. ಹಾಂ, ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ.
ಹ್ಞೂ
ಈಗ ಸರ್ಕಾರಕ್ಕೆ ಮತ್ತು ಜಯಚಂದ್ರ ಸಾಹೇಬ್ರ ಹತ್ರ ನಿಮ್ ಮನವಿ ಹೇಳು.
ಹ್ಞೂ ಸರಿ. ಆಮೇಲೆ ತಾವು ಜಯಚಂದ್ರ ಸಾಹೇಬ್ ತಹಸೀಲ್ದಾರರು ಅವರೆಲ್ಲ ಬಂದು ಸ್ಪಾಟಿಗೆ ಬಂದು ನಮಗೆ ಕೊಡ್ಲೇಬೇಕಾರೆ ನಮ್ಮ ಹತ್ರ ಒಂದು ಕುಂಟೆ ಇದ್ರೂ ಕೊಡೋದು ಬೇಡ.
ತಲೆ ಎತ್ತು, ತಲೆ ಎತ್ತು. ಹ್ಮ್. ಈಗ ನೀನ್ ಅಂಗವಿಕಲನಾಗಿ ಬೇರೆ ಕಡೆ ಎಲ್ಲೂ ಹೋಗಿ ಕೂಲಿನಾಲಿ ಮಾಡಕ್ಕೂ ನಿನ್ ಕೈಲಿ ಆಗ್ತಿಲ್ಲ.
ಹ್ಞೂ ಇಲ್ಲ. ಹ್ಞೂ ಅದನ್ನ ಬಿಟ್ಟರೆ ನಮ್ಗೆ ಯಾಕೆ ಬೇರೆ ಕಡೆ ನನಗೆ ಇಲ್ವೇ ಇಲ್ಲ.
ನಿನ್ನ ಇದಕ್ಕೆ
ಇದನ್ನ ಬಿಟ್ಟರೆ ನನಗೆ ಮದುವೆನೇ ಇಲ್ಲ, ಯಾವುದಿಲ್ಲ.
ಹ್ಮ್ ಮಕ್ಕಳೆಷ್ಟು?
ಅಕ್ಕ ತಂಗಿಯರು ಮಾತ್ರ ಇದ್ದಾರೆ.
ಮದುವೆನೂ ಇಲ್ಲ. ಅಕ್ಕ ತಂಗಿಯರು. ಈಗ ಇಲ್ಲಾದ್ರೂ ಒಂದ್ ಎಕರೆ ಜಮೀನ್ ಬಂದ್ರೆ ಕೊನೆ ಕಾಲದಾಗ ಕೂಳ ಹಾಕ್ತಾರೆ ಯಾರಾದ್ರು.
ಹಾಂ, ಐದು ಜನ. ಹಾಂ, ಅದಕ್ಕೋಸ್ಕರ ಅಷ್ಟೇ.
ನಾವು ಇದೇ ಇದೇ ಅವರ ಮದುವೆ ಆಗಿ ನಮ್ಮ ಮಾವರ ಮನೇಲಿ ಇದ್ದೀವಿ.
ಹ್ಮ್ ಹ್ಮ್
ಅವರು ಸುಮಾರು ತೊಂಬತ್ತೊಂದು ತೊಂಬತ್ತೆರಡರಿಂದ ಅವರು ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಯಾರೋ ನಿಮ್ಮ ಮಾವನವರು ಅರ್ಜಿದಾರರು.
ಈರಣ್ಣವರು ಈಗ ಅವ್ರ ಪೌತಿಯಾಗಿ ಈಗ ಅವ್ರ ಹೆಂಡತಿಗೆ ಹನುಮಕ್ಕವ್ರಿಗೆ ಅರ್ಜಿ ಬಂದಿದೆ.
ಹ್ಮ್, ಈರಣ್ಣ. ಹ್ಮ್ ಹ್ಮ್
ಅದರಿಂದ ಈಗ ಅವರಿಗೆ ಸಾಗುವಳಿ ಚೀಟಿ ಕೊಡ್ಬೇಕಾಗಿ ಅಂತ ಮನವಿ ಮಾಡ್ಕೊಂತೀವಿ ಜಯಚಂದ್ರ ಸಾಹೇಬರು, ತಹಶೀಲ್ದಾರು, ಆರ್ ಐ ಕಡೆಯಿಂದ.
ಹ್ಮ್ ಈಗ ತಮ್ಮ ಜೀವನಕ್ಕೆ ಈ ಜಮೀ ಈ ಜಮೀನು ಒಂದು ಕುಂಟೆನೂ ಜಮೀನಿಲ್ಲ.
ಏನೂ ಇಲ್ಲ ಸರ್, ಒಂದು ಎಕರೆ ಒಂದು ಕುಂಟೆನೂ ಜಮೀನಿಲ್ಲ, ಒಂದು ಕುಂಟೆನೇ ಜಮೀನಿಲ್ಲ ಅವ್ರದ್ದು.
ಹಾ
ಅದರಿಂದ ಅವ್ರನ್ನ ದಯಮಾಡಿ ಸಾಗುವಳಿ ಚೀಟಿ ಕೊಡ್ಬೇಕಂತ ಕೇಳ್ಕೊಂತೀವಿ.
ನನ್ನ ಹೆಸರು ಗುಣೇಶ, ಇದು ಎಸ್ ಸಿ.
ಹಾ ನಿಮ್ದು ಯಾವ ಕ್ಯಾಸ್ಟ್ ಬರುತ್ತೆ? ಎಸ್ ಸಿ, ದಲಿತ ಜನಾಂಗ.
ಹಾಂ ಹಾಂ ಜೊತೆ
ಈಗ ನೀನು ಇಲ್ಲಿ ಜಮೀನು ಹೊಡ್ಕೊಂಡಿದೀಯ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ.
ಹಾಂ ಹೊಡ್ಕೊಂಡಿದ್ದೀನಿ. ಹಾಂ ಆಯ್ತು ಆಯ್ತು.
ಟಿ ಟಿ ಎಲ್ಲ ಕಟ್ಟಿದ್ದೀರಾ?
ಹಾಂ ಕಟ್ಟಿ ಸ್ವಾಮಿ.
ಕಟ್ಟಿದ್ದೀರಾ.
ಹ್ಞೂ
ಈಗ ಇದಕ್ಕೆ ಸಾಗುವಳಿ ಪತ್ರಕ್ಕೆ ಅರ್ಜಿನೂ ಹಾಕಿದ್ರ ಫಾರಂ ನಂಬರ್ ಐವತ್ತೇಳರಲ್ಲಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಲಿ.
ಹಾಂ ಹಾಕಿದ್ದು. ಹಾಂ ಹಾಂ ಹಾಕಿದ್ದೀವಿ. ಹಾಂ ಹಾಕಿದ್ದೀವಿ.
ಈಗ ನಿಮ್ ಬೇಡಿಕೆ ಏನು?
ಅದು ನಮಗೆ ಅಪ್ಪುಡೆ ಜಮೀನಲ್ಲಿ ಸ್ವಾಮಿ ಕೂಲಿ ಮಾಡ್ಕೊಂಡು ಹೋಗ್ತೀವಿ, ಕೊಡಲೇಬೇಕು ದಯವಿಟ್ಟು.
ಹ್ಮ್ ದಯವಿಟ್ಟು ಕೊಡ್ಲೇಬೇಕು.
ಹಾಂ ಹಾಂ
ಈಗ ನಿಮ್ಗೆ ನೀವೇನು ಹದಿನಾರು ಜನ ಗ್ರೂಪ್ ಇದ್ರೆ ಎಲ್ಲರ ಜೊತೆ ಕೊಡುವಾಗ ನಿನಗೂ ಕೊಡಬೇಕು.
ಹಾಂ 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 ಕೊಡುವ ಸ್ವಾಮಿ.
ಸರಿ, ಧನ್ಯವಾದಗಳು.
ಇಬ್ಬರು ನಮ್ಮ ಹೊಲ್ದ ಪಕ್ಕದಲ್ಲೇ ಇತ್ತು, ನಾವು ಹೊಡ್ಕೊಂಡಿದೀವಿ. ಆಲೇ ಸುಮಾರು ವರ್ಷದಿಂದ ಹೊಡ್ಕೊಂಡಿದೀವಿ, ಇವಾಗ ಹೊಡ್ಕೊಂಡಿರೋದಲ್ಲ ಅದು.
ಈಗ ಇಬ್ರು ಮಕ್ಳಿರೋದ್ರಿಂದ ನಿನಗೆ ಈ ಜಮೀನ್ ಸಾಕಾಗ್ತಿಲ್ಲ, ಜೀವನಕ್ಕಾಗಿ ಜಮೀನ್ ಬೇಕು.
ಹ್ಞೂ ಸಾಕಾಗ್ತಿ ಹೌದು.
ಹ್ಮ್ ಸರಿ ಅಕ್ಕ. ಅಲ್ಲೇ.
ಸರ್ಕಾರದಲ್ಲಿ ಬೇಡಿಕೆ ಏನಂದ್ರೆ ನಮ್ಗೆ ಐದು ಜನ ಹೆಣ್ಮಕ್ಳು ಸರ್, ಗಂಡು ಮಕ್ಳಿಲ್ಲ, ದುಡಿಯೋರಿಲ್ಲ, ದುಕ್ಲರಿಲ್ಲ.
ಹ್ಮ್ ಹ್ಮ್
ನಾವು ನಮ್ದಿರೋದು ಎರಡು ಎಕರೆ ಜಮೀನು, ನಮ್ಮ ಅದ್ರ ಒಂದೇ ನಮ್ಮದು ಒತ್ತುವರಿ ಇರೋದು.
ಹ್ಮ್ ಹ್ಮ್
ನಾವು ಆಲೇ ಸುಮಾರದಿಂದ ಹೊಡ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಕೊಡಬೇಕು ಅಂತ ಕೇಳ್ಕೊಂತೀವಿ.
ಹ್ಮ್ ಕೇಳ್ಕೊಂತೀರ?
ನಮಗೆ ಹೊಲ ಬೇಕು ಸರ್, ನಮ್ಗೆ ಪುಟ್ಟ ಸ ಹೊಲ ಇಲ್ಲ. ಮೂರು ಜನ ಗಂಡು ಮಕ್ಕಳು, ನಮ್ಮ ಗಂಡ ಇಲ್ಲ ಸರ್. ಅದಕ್ಕೆ ನಮಗೆ ಬೇಕೇ ಬೇಕು ಸರ್.
ಭೂರಹಿತ ಕೃಷಿ ಕಾರ್ಮಿಕರಾಗಿದ್ರೆ ಇದನ್ ಬಿಟ್ರೆ ನಿಮ್ಮ ಜೀವನಕ್ಕೆ ಬೇರೆ ದಾರಿನೇ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ನಮ್ಗೆ ಯಾವುದು ಬೇರೆ ಇಲ್ಲ, ಇದೇ ಇದೇ ಹೊಡೆದಿರೋ ಹೊಲನೇ ಸರ್.
ಈ ಅಟ್ಲೀಸ್ಟ್ ಸರ್ಕಾರದವರು ಮತ್ತು ತಹಶೀಲ್ದಾರ್ ಹಾಗೂ ನಮ್ಮ ದೆಹಲಿ ಪ್ರತಿನಿಧಿ ಇದನ್ನಾದ್ರೂ ಗಮನಿಸ್ಬೇಕು. ಈ ಅಮ್ಮ ಮಾತಾಡ್ತಲೇ ಅಳ್ತಾ ಇದೆ. ಕಾರಣ ಯಾಕೆಂದ್ರೆ ಜೀವನ ಎಷ್ಟು ಕಷ್ಟ ಅನ್ನೋದು ಆಕೆಗೆ ಮಾತ್ರ ಗೊತ್ತು.
ಹೊಲ ಇಲ್ಲ
ಈಗ ಅಟ್ಲೀಸ್ಟ್ ಇದಕ್ಕೊಂದು ಸಾಗುವಳಿ ಏನಾದ್ರು ಬಂದ್ರೆ ಸರ್ಕಾರದಿಂದ ಬರೋ ಇನ್ಸೂರೆನ್ಸ್ ಅದು ಇದು ಅಮೌಂಟ್ ಅಂತಲ್ಲಾದ್ರೂ ವರ್ಷಕ್ಕೊಂದು ಐದು ಆರು ಸಾವಿರ ಅನ್ನೋದು ದುಡಿಮೆ ನೋಡ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ. ದಯಮಾಡಿ ಈ ಅಮ್ಮನ ಕಷ್ಟದ ಬಗ್ಗೆನೂ ಸರ್ಕಾರ ಕೇಳ್ಕೋಬೇಕು. ಅಕ್ಕ, ಎಮ್ ಎಲ್ ಎ ಸಾಹೇಬ್ರ ಹತ್ರ ಕೇಳ್ಕೊಳಕ್ಕ ನೀನು.
ಸರ್, ನಮಗೆ ಹೊಲ ಬೇಕು ಸರ್. ನಮಗೆ ಜೀವನ ಮಾಡಕ್ಕೆ ಹೊಲನೇ ಇಲ್ಲ ಸರ್. ನಮ್ಗೆ ಒಂದಿಷ್ಟು ಕರುಣೆ ತೋರಿಸ್ರಿ ಸರ್. ಮೂರು ಜನ ಸರ್ ನಮಗೆ ಮಕ್ಕಳು, ಗಂಡು ಮಕ್ಕಳು ಸರ್.
ಅಳ್ಬಾರ್ದು ಬಿಡಮ್ಮ. ಸರಿ ಸರಿ,
ಸಹ ನಮ್ಮದು ಹೊಲನೇ ಇಲ್ಲ, ಒಂದು ಅಂಗೈ ಅಗಲನೂ ಜಾಗಿಲ್ಲ ನಮ್ಮದು.
ಹೊಲನೇ ಇಲ್ಲ. ಹ್ಮ್ ಈಗ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಸಚ್ಚಿದಾನಂದ ಕುಚನೂರು ತಹಶೀಲ್ದಾರ್ ಅವರಿಗೆ ನಿಮ್ಮ ಮನವಿ.
ಅಷ್ಟೇ ಇನ್ನೇನು ಕೇಳ್ಕೊಂಬಂದು ಎಲ್ಲ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಸಹ. ಏನು ಮಾಡಿಕೊಟ್ರೆ ನಮಗೂ ಅನುಕೂಲ ಆಗುತ್ತೆ ಸರ್. ಹೊಲ ಇಲ್ಲ ಅಷ್ಟೇ ನಾವು ಕೇಳೋದು, ಇನ್ನೇನು ಕೇಳಲ್ಲ ಅವ್ರು.
ಈಗ ನಿಮಗೆ ಜಮೀನು ಇರದೇ ಇರೋದ್ರಿಂದ ಸರ್ಕಾರದಿಂದ ಕೃಷಿಕರಿಗೆ ಸಿಗ್ತಿರ್ತಕ್ಕಂಥ ಯಾವುದೇ ಸವಲತ್ತು ಇದುವರೆಗೂ ನಿಮಗೆ ಸಿಕ್ಕಿಲ್ಲ.
ಹ್ಞೂ ಇಲ್ಲ, ಇದೇ ಇರೋ ಈ ಹೊಡ್ಕೊಂಡಿರೋದೇ ನಮ್ಗೆ ಇರೋದು ಇಲ್ಲಿ.
ಈ ಈಗ ನಿಮ್ಮ ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆ ಏನು?
ಬೇಡಿಕೆ ಏನಿಲ್ಲ ಸರ್, ನಮಗೆ ಜಮೀನು ಅಗ್ದಿ ಅಪ್ಪಟ ಇಲ್ಲ. ಅದಕ್ಕೋಸ್ಕರ ನಾವು ಬೇಡಿಕೆ ಇಟ್ಟಿರೋದು ಸಾಹೇಬ್ರಿಗೂ, ತಹಸೀಲ್ದಾರ್ ಸಾಹೇಬ್ರಿಗೂ, ಕಂದಾಯ ಸಾಹೇಬ್ರಿಗೂ ಎಲ್ಲ ಬೇಡಿಕೆ ಮಾಡ್ಕೊಂಡು ನಮ್ಮ ಜಮೀನು ನಮಗೆ ಮಾಡ್ಕೋಬೇಕು ಅಂತ, ಸಾಗುವಳಿ ಕೊಡಬೇಕು ಅಂತ ಮನವಿ ಮಾಡ್ತೀವಿ ಸರ್. ಇನ್ನೂ ಒಂದು, ನಮಗೆ ಇಬ್ಬರು ಗಂಡು ಮಕ್ಕಳು, ಅದಕ್ಕೋಸ್ಕರ ನಮಗೆ ಜಮೀನು ಅಪ್ಪಟ ಇಲ್ಲ, ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ಸರ್.
ಇದುವರೆಗೂ ನೀವು ಕೃಷಿ ಕೆಲಸ ಮಾಡ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀರ.
ಹಾಂ ಹಾಂ ಹೌದು ಹೌದು ಸರ್, ನಾವು ಕೂಲಿ ಮಾಡೋ ಜನ ನಾವು ಸರ್.
ಈ ಜಮೀನಿಗೆ ಸಂಬಂಧಪಟ್ಟಂಗೆ ಟಿ ಟಿಗಳೆಲ್ಲ ಕಟ್ಟಿದ್ದೀರಾ?
ಕಟ್ಟಿದ್ದೀವಿ ಸರ್ ನಾವು.
ಎಷ್ಟು ವರ್ಷದಿಂದ ಹೊಡಿತಿದ್ದೀರಿ ಜಮೀನು?
ಈಗ ಹದಿನಾರು ಹದಿನೆಂಟು ವರ್ಷದಲ್ಲಿ ಮಾಡ್ತಾ ಇದ್ದೀವಿ.
ಹದಿನೆಂಟು ವರ್ಷದಿಂದಲೂ ಮಾಡ್ತಾ ಇದ್ದೀರಾ.
ಹೌದು, ಮಾಡ್ತಾ ಇದ್ದೀವಿ ಸರ್.
ಆದ್ರಿಂದ ಸರ್ಕಾರಕ್ಕೆ ನಿಮ್ ಬೇಡಿಕೆ ಈ ಜಮೀನನ್ನು ನಿಮ್ಗೆ ಮಾಡ್ಕೊಡ್ಬೇಕು ಅಂತ ಹೃತ್ಪೂರ್ವಕವಾಗಿ ಬೇಡಿಕೆ ಇದ್ದೀರಾ.
ಹಾಂ, ಬೇಡ್ಕೊಂತೀವಿ ಸರ್ ನಾವು.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಎಚ್ ನಾಗರಾಜು ಹೊಸರಪ್ಪ.
ಈಗ ಈ ಹದಿನಾಲ್ಕು ಜನದ್ದು ಒಂದು ತರ ಆಯ್ತು, ನಿಂದೆ ಒಂದ್ ತರ. ಯಾಕಂದ್ರೆ ನೀನ್ ಹೊಡ್ಕೊಂಡಿರ್ತಕ್ಕಂಥ ಕೇವಲ ಎರಡು ಎಕರೆ ಭೂಮಿ ಎರಡು ಸರ್ವೆ ನಂಬರ್ ನಲ್ಲಿ ವಿಂಗಡಣೆ ಆಗೈತೆ.
ಹಾಂ, ಎರಡು ಸರ್ವೆ ನಂಬರು. ಹಾಂ, ವಿಂಗಡಣೆ ಆಗಿದೆ. ನನಗೆ ಯಾವುದೇ ಥರ ಜಮೀನು ಇಲ್ಲ. ಸರ್ಕಾರದಿಂದ ಅರ್ಜಿ ಹಾಕಿದ್ರು ಎರಡು ಸಾವಿರದ ಹದಿನೆಂಟರಾಗೆ. ಸುಮಾರು ಹತ್ತೆರಡು ವರ್ಷದಿಂದ ಉಳುಮೆ ಮಾಡ್ಕೊಂಡು ರಾಗಿ ಬೆಳೆ ಹಾಕಿದ್ದೀನಿ, ಕಡಲೆ ಗಿಡ ಹಾಕಿದ್ದೆ, ಹುಳ್ಳಿ ಗಿಡ ಹಾಕಿದ್ದೆ. ಈ ಜಮೀನು ಬಿಟ್ಟರೆ ನನಗೆ ಬೇರೆ ಜಮೀನು ಇಲ್ಲ. ಆದ್ದರಿಂದ ಸರ್ಕಾರದವರು, ದಂಡಾಧಿಕಾರಿಗಳು ನಮ್ಮ ಯಮದರೆ ಪಂಚಾಯತಿ
ಇದು ಇನ್ನೂರ ಎಂಬತ್ತೊಂದು ಮತ್ತು ಇನ್ನೂರ ಎಂಬತ್ ತೊಂಬತ್ಮೂರು ಎರಡು ಸರ್ವೆ ನಂಬರ್ ನಲ್ಲಿ ಜಮೀನು ವಿಂಗಡಣೆ ಆಗೈತೆ.
ಇನ್ನೂ ತೊಂಬತ್ಮೂರು ಎರಡು ಸರ್ವೆ ನಂಬಲ್ಲೂ ಅರ್ಜಿ ಹಾಕಿದ್ದೀನಿ.
ಎರಡು ಸರ್ವೆ ನಂಬರ್ ನಿಂದು ಸೇರಿ ಒಂದೂವರೆಯಿಂದ ಎರಡು ಎಕರೆ ಬರುತ್ತೆ.
ಎರಡರಿಂದ ಸೇರಿ ಎರಡು ಎಕರೆ ಬರ್ಬೋದು. ಅದು ಸೆಕ್ರೆಟ್ರಿಗಳು ಬಂದು ಸೆಕ್ರೆಟ್ರಿಗಳು ಬಂದು ನಮ್ಮದೆಲ್ಲ ಜಮೀನು ನೋಡಿ ಸರ್ವೇನ ಕರ್ಕೊಂಬಂದು ಸರ್ವೆ ಮಾಡಿಸಿ, ಇನ್ನೇನು ಆರ್ ಐನ ಕರ್ಕೊಂಬಂದು, ಇನ್ನೇನು ತಹಸೀಲ್ದಾರ್ನ ಕರ್ಕೊಂಬಂದು ಮಾತಾಡ್ಬೇಕಾಯಿತು.
ದಯಮಾಡಿ ಇದನ್ನು ಸಹ.
ಅಷ್ಟರೊಳಗೆ ನಮ್ಮೂರಲ್ಲೇ ನಮ್ಮ ಜನನೇ ಅವರು ಅವರು ಅರ್ಜಿದಾರನೇ, ಅವರು ಅರ್ಜಿ ಇಲ್ಲದ ಕಾರಣ ವಜಾ ಆಗಿದ ಕಾರಣನ ಈ ಥರ ಹೇಳಿ ಇದು ಮಾಡಿದೆ. ನಮ್ಮೂರವ್ರಿಗೆ ಎಲ್ಲರಿಗೂ ಮಾಡಿಕೊಡ್ಲಿ ಸಂತೋಷ, ನಮ್ಮೊಬ್ರಿಗೆ ಏನಲ್ಲ, ನಾವು ಒಬ್ಬರೇ ಒಂಬದೇನಿಲ್ಲ, ಅವ್ರಿಗೂ ಮಾಡಿಕೊಡ್ಲಿ ಸಂತೋಷ. ಹಿಂಗಾಗಿ ನಾ ನಮ್ಮ ದಂಡಾಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಏನೇನು ಇದು ಮಾಡ್ಬೇಕು ಅವ್ರಿಗೆ ಮಾಡಿ ನಮಗೆ ಸಾಗುವಳಿ ಕೊಡಬೇಕಾಗಿ ತಮ್ಮಲ್ಲಿ ಮನವಿ.